Hi friends, welcome to my channel. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ಈ ಸೀರಿಯಲ್ ನಿಮ್ಗೆ ಇಷ್ಟ ಇದ್ದರೆ ಒಂದು ಲೈಕ್ ಕೊಡಿ. ಇಲ್ಲಿ ಮನೋಜರ ಹತ್ರ ರೋಹಿಣಿ ಮಾತಾಡ್ತಾ ಇದ್ದಾರೆ. ಯಾಕೋ ಗೊತ್ತಿಲ್ಲ ಮನೋಜ್, ಈ ನಡುವೆ ಮಗು ಕನಸೇ ಬೀಳ್ತಾ ಇದೆ. ಮಗು ಬಾಯಲ್ಲಿ ಅಪ್ಪ ಅಮ್ಮ ಅಂತ ಕೇಳೋ ಮಾತು, ಮಗುನ ಎತ್ಕೊಂಡು ಮುದ್ದಾಡೋದು, ಮಗು ನಗೋದು, ಬರೀ ಇದೇ ಕನಸೇ ಬೀಳ್ತಾ ಇದೆ. ಮದುವೆ ಆಗಿ ಒಂದು ವರ್ಷ ಆಯಿತು, ಅದಕ್ಕೆ ಪ್ರೆಗ್ನೆಂಟ್ ಆಗೋದಕ್ಕೆ ಹೆಲ್ತಿಯಾಗಿದ್ದೀನಾ ಅಂತ ಚೆಕಪ್ ಮಾಡೋಕ್ಕೆ ಹಾಸ್ಪಿಟಲ್ಗೆ ಹೋಗಿದ್ದೆ. ಏನೂ ಪ್ರಾಬ್ಲಮ್ ಇಲ್ವಂತೆ ಮನೋಜ್, ಎಲ್ಲ ಹೆಲ್ತಿಯಾಗಿದ್ಯಂತೆ. ಮನೋಜ್, ನೀವೊಂದ್ಸಲ ಚೆಕಪ್ ಮಾಡಿಸ್ಕೊತೀರಾ ಅಂತ ಹೇಳಿದಾಗ ಮನೋಜ್, ಯಾಕೆ ರೋಹಿಣಿ, ನಾನೆಲ್ಲ ಕರೆಕ್ಟಾಗಿದ್ದೀನಿ ಅಂತ ಹೇಳಿದಾಗ ರೋಹಿಣಿಯವರು, ಅದು ಹಾಗಲ್ಲ ಮನೋಜ್, ಚೆಕಪ್ ಮಾಡಿದ್ರೆ ಅಲ್ವಾ ಗೊತ್ತಾಗೋದು ಅಂತ ಹೇಳಿದಾಗ ಮನೋಜ್ ಅವರು, ಸುಮ್ಮನೆ ಇರ್ತೀಯಾ ಅಂತ ರೋಹಿಣಿಗೆ ಹೊಡೆಯೋಕ್ಕೋಗ್ತಾರೆ. ಆಗ ರೋಹಿಣಿಗೆ ಕೋಪ ಬರುತ್ತೆ. ಎಷ್ಟೇ ಆದರೂ ನೀವು ಲಿವಿಂಗ್ ರಿಲೇಷನ್ಶಿಪ್ಪಲ್ಲಿ ಇದ್ದೋರಲ್ವಾ, ನಿಮಗೆ ಆವಾಗಲೇ ಗೊತ್ತಿತ್ತು ಅನ್ಸುತ್ತಲ್ವಾ ಅಂತ ಹೇಳಿದಾಗ ಮನೋಜರ್ಗೆ ಕೋಪ ಬರುತ್ತೆ. ಈಗ ಮನೋಜರು, ನನ್ನ ಬಗ್ಗೆ ಮದುವೆಗೆ ಮುಂಚೆ ಏನೇನಾಗಿತ್ತು ಅಂತ ಎಲ್ಲ ಹೇಳ್ದೆ, ಅದಕ್ಕೆ ನನ್ನ ಬಗ್ಗೆ ಈಗ ಹೀಯಾಳಿಸ್ತಾ ಇದ್ಯಾ, ಆದರೆ ಮದುವೆಗಿನ ಮುಂಚೆ ನೀನು ಯಾರ್ಯಾರ ಜೊತೆ ರಿಲೇಷನ್ಶಿಪ್ಪಲ್ಲಿ ಇದೆಯೋ ಅಂತ ನನಗೇನು ಗೊತ್ತು ಅಂತ ಹೇಳಿದಾಗ ರೋಹಿಣಿಯವ್ರೋಗಿ ಮನೋಜವ್ರ ಕತ್ತಿ ಪಟ್ಟಿ ಇಟ್ಕೊತಾರೆ. ಇದನ್ನು ನೋಡಿ ಮನೋಜವ್ರಿಗೆ ಶಾಕ್ ಆಗುತ್ತೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯಗೊಳ್ಳುತ್ತೆ. ದಯವಿಟ್ಟು ನಿಮ್ಮ ಮನಸ್ಸುಗಳನ್ನು ಕಮೆಂಟ್ ಮಾಡಿ. Thank you.